ಕೊಟ್ಟಲಗಿ ಗ್ರಾಮದಲ್ಲಿ ಸತತವಾಗಿ ಮಲ್ಲಯ್ಯನ ಐದೇಸಿಯನ್ನ ಆಚರಣೆ ಮಾಡ್ತಾ ಬಂದವರಾಗಿದ್ದೀರಿ. ಈ ವರ್ಷ ಇಪ್ಪತ್ತೈದು ವರ್ಷ ಪೂರ್ಣ ಆಗ್ತಾವ ಅನ್ನೋದರ ಪ್ರಯುಕ್ತವಾಗಿ ವರ್ಷ shrishailಕ್ಕ ಜಗದ್ಗುರುಗಳ ಭೇಟಿಗೆ ನಾವು ಹೋಗಿವಿ. ಈ ಸಾರಿ ಮಲ್ಲಯ್ಯನ ಭೇಟಿಗೆ ಜಗದ್ಗುರುಗಳನ್ನ ಇಲ್ಲಿ ಕರ್ಕೊಂಡ್ ಬರಬೇಕು ಅಂತ ಹೇಳಿ ಯೋಜನೆಯನ್ನು ಹಾಕೊಂಡು ಬಹಳ ಆಗ್ರಹಪೂರ್ವಕ ಇವತ್ತು ನೀವೆಲ್ಲ ಬರಮಾಡಿಕೊಂಡವರಾಗಿದ್ದೀರಿ. ನಾವು ಬರೋದು ಬಂದೀವಿ, ಉರಿ ಬಿಸಿಲಾಗನ ಬಂದೀವಿ ನಿಮ್ಮ ಊರಿಗೆ. ಟೆಂಪರೇಚರ್ ನಲವತ್ತು, ನಲವತ್ತೊಂದು, ನಲವತ್ತೆರಡು ದಾಟ್ತಾ ಇದೆ. ಆದ್ರೆ ಎಲ್ಲಿ ಭಕ್ತಿ ಇರ್ತದೋ ಅಲ್ಲಿ ಬಿಸಿಲ ಹತ್ತಂಗಿಲ್ಲ ಅನ್ನೋದಕ್ಕ ನೀವೆಲ್ಲ ಸೇರಿದ ಸಂಖ್ಯೆನೇ ಪ್ರತ್ಯಕ್ಷವಾಗಿರುವಂತ ಸಾಕ್ಷಿ. ಅಡ್ಡಪಲ್ಲಕ್ಕಿ ಉತ್ಸವದಲ್ಲಿ ತಲೆಯ ಮೇಲೆ ಕುಂಭವನ್ನು ಹೊತ್ಕೊಂಡಿರುವಂತಹ ತಾಯಂದಿರು, ಅನೇಕ ಕಲಾ ತಂಡದವರು, ಪುರವಂತರ ವೀರಗಾಸೆ, ಇದೆಲ್ಲಕ್ಕೂ ಹೆಚ್ಚಾಗಿ ನಮ್ಮೆಲ್ಲರ ತಲೆ ಮೇಲೆ ಮಲ್ಲಯ್ಯನ ಬಂದು ಕುಂತಾನ ಅನ್ನೋದ್ರ ಪ್ರತೀಕ ಕೆಂಪು ಟೊಪ್ಪಿಗೆ ಹಾಕೊಂಡು ಜಯಘೋಷ ಮಾಡ್ತಾ ಇರುವಂತ ಎಲ್ಲ ಭಕ್ತ ಸ್ತೋಮ. ಅಪಾರವಾದ ಜನಸಂಖ್ಯೆಯ ಭಕ್ತಿಯ ವೈಭವದ ಮಧ್ಯದಲ್ಲಿ ನೀವು ಮಾಡಿರುವಂತಹ ಉತ್ಸವವನ್ನು ನೋಡಿ ಜಗದ್ಗುರುಗಳವರು ಸಂತೋಷ ಭರಿತರಾಗಿ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಮಂಗಲ ಆಶೀರ್ವಾದವನ್ನ ಅನುಗ್ರಹಿಸುವವರಾಗ್ತಾ ಇದ್ದಾರೆ. ನಾವು ಪಲ್ಲಕ್ಕಿಯೊಳಗ ಕುಳಿತುಕೊಂಡು ಮಲ್ಲಯ್ಯನ ಗುಡಿ ಎಲ್ಲದ, ಎಲ್ಲಿ ಬರ್ತದ ಇದು, ಇನ್ನೂ ಬರುವಂತಲ್ಲ ಅಂತ ದಾರಿ ಕಾಯ್ತಿದ್ವಿ. ದೃಷ್ಟಿ ಮುಂದಕ್ಕೆ ಹಾಸಿದಂಗ ಹಾಸಿದಂಗ ನಮ್ ಜನರಿಗೆ, ನಮ್ಮ ಕಣ್ಣಿಗೆ ಜನರ ತಲೆನ ಕಂಡು ಹೊರತು ನೆಲನ ಕಾಣ್ಲಿಲ್ಲ ನಮ್ಗೆ. ಇಲ್ಲಿ ಬಂದ ಮೇಲೆ ನೆಲ ನೋಡಿದ್ದು. ಅಷ್ಟು ಭಕ್ತಿಯಿಂದ ನೀವೆಲ್ಲ ಗುರುಗಳವರನ್ನ ಬರಮಾಡಿಕೊಂಡವರಾಗಿದ್ದೀರಿ. ಈ ಭಾಗದ ಜನ ಮಲ್ಲಯ್ಯನ ಮೇಲೆ ಅಪಾರವಾದ ಭಕ್ತಿಯನ್ನ, ಶ್ರದ್ಧೆಯನ್ನ ಇಟ್ಕೊಂಡಿರುವಂತಹ ಜನ.
ನಾವು ಪ್ರತಿ ವರ್ಷ ನೋಡ್ತಾ ಇರ್ತೀವಿ, ಯುಗಾದಿಯ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತರು ಪಾದಯಾತ್ರೆಯನ್ನ ಮಾಡ್ತಾ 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 ಬರ್ತಾ ಇರ್ತಾರೆ. ಮನ್ಯಾಗ ಕುತ್ಕೊಂಡು ಅವ್ರಿಗೆ ಬಿಸಿಲು ಹತ್ತಬೇಕು, ಅಂಥ ಬಿಸಿಲೊಳಗ, ಗುಡ್ಡದೊಳಗ, ಕಾಡಿನೊಳಗ, ರಸ್ತೆಯೊಳಗ ನೀವು ನಡೀತಾ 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 ಬರ್ತಾ ಇರೋದನ್ನ ನೋಡಿದ್ರ ಮಲ್ಲಯ್ಯ shrishailದ ಗುಡ್ಡದೊಳಗಿಲ್ಲ, ಆ ಗುಡ್ಡಕ್ಕೆ ನಡ್ಕೋತ ಬರುವ ಭಕ್ತರ ಹೃದಯದೊಳಗನ ಮಲ್ಲಯ್ಯ ಕುತ್ಕೊಂಡಾನ ಅಂತ ನಮಗ ಅನಿಸ್ತಿರ್ತದೆ. ನಮ್ ಜನರಿಗೆ ಬಿಸಿಲು ಹತ್ತಂಗಿಲ್ಲ, ಕಾಲ್ ನೋಯಂಗಿಲ್ಲ, ಎಷ್ಟೆಲ್ಲ ತ್ರಾಸ ಆದ್ರೂ ಕೂಡ ಅನುಭವಕ್ಕೆ ಬರಂಗಿಲ್ಲ. ಬರೋರು ಹೆಂಗ್ ಬರ್ತಾರ ಅಂದ್ರ, ನಾವು ಅಲ್ಲೇ ಇರ್ತೀವಿ, ಯುಗಾದಿ ಒಳಗೆ ನೋಡ್ತಿರ್ತೀವಿ, ಯುವಕರು ಮರಗಾಲ ಕಟ್ಕೊಂಡ್ ಬರ್ತಾರೆ. ಅನೇಕರು ತಮ್ಮ ಭಕ್ತಿಯ ಸಂಕಲ್ಪವನ್ನ ಪೂರ್ಣಗೊಳಿಸೋದಕ್ಕಾಗಿ ಇಪ್ಪತ್ತೈದು ಕಿಲೋ, ಐವತ್ತು ಕಿಲೋ, ಎಪ್ಪತ್ತು ಕಿಲೋ, ಕ್ವಿಂಟಲ್ ಗಟ್ಟಲೆ ದವಸ ಧಾನ್ಯಗಳನ್ನು ಹೊತ್ಕೊಂಡ್ ಬರ್ತಾರೆ, ಹೊತ್ಕೊಂಡ್ ನಡ್ಕೋತ ಬರ್ತಾರೆ. ಇಲ್ಲೇ ಇಂಡಿ ತಾಲೂಕಿನೊಳಗ ಒಂದು ಹಳ್ಳಿ, ಆ ಹಳ್ಳಿಯ ಒಬ್ಬ ವ್ಯಕ್ತಿ ಒಂದ್ ಏಳೆಂಟು ವರ್ಷದ ಹಿಂದ ತನ್ನ ತಾಯಿನ ಊರಿಂದ ಹೊತ್ಕೊಂಡು ಪಾದಯಾತ್ರೆ ಮಾಡ್ಯಾನ shrishail ತನಕ. ತನ್ನ ತಾಯಿನ ಹೆಗಲ ಮೇಲೆ ಕುತ್ಕೊಂಡು ಬಂದಿದ್ದ. ಅದನ್ನು ನಾವು ನೋಡಿ ಪ್ರತ್ಯಕ್ಷವಾಗಿ. ಆಮೇಲೆ ಇಲ್ಲೇ ಅಥಣಿ ತಾಲೂಕಿನೊಳಗೆ ನಾಗನೂರು ಅಂತ ಬರ್ತದ, ಟಿ ಕೆ ನಾಗನೂರು, ನಮ್ಮ ಲಕ್ಷ್ಮಣ ಸವದಿ ಅವರ ಜನ್ಮಸ್ಥಳ. ಆ ನಾಗನೂರೊಳಗ ಅವ್ರ ಹೆಣ್ಮಗಳು ಸಂಗವ್ವ ಅಂತ ಅವಳ ಹೆಸರು. ಆ ಹೆಣ್ಮಗಳು ನಾಗನೂರಿಂದ shrishail ತನಕ ದೀಡ್ ನಮಸ್ಕಾರ ಹಾಕ್ಯಾಳ ನೋಡಿ, ದೀಡ್ ನಮಸ್ಕಾರ ಹಾಕ್ಯಾಳ ಹೆಣ್ಮಗಳು. ಒಂದೇ ವರ್ಷ ಅಲ್ಲ, ಮೂರು ವರ್ಷ ಬಿಡದ ದೀಡ್ ನಮಸ್ಕಾರ ಹಾಕ್ಯಾಳ. ನಾಲ್ಕನೇ ವರ್ಷನೂ ಹೋಗ್ಬೇಕು ಅಂತ ರೆಡಿ ಆದ್ರ ಎಲ್ಲಾ ತಯಾರಿ ಮಾಡ್ಕೊಂಡ್ ರಾತ್ರಿ ಮಲ್ಕೊಂಡಾಳ. ಮುಂಜಾನೆ ಈ ಬೆಳಗ್ಗೆ ಎದ್ದ ಕೂಡಲೇ ಶುರು ಆಗ್ಬೇಕು ದೀಡ್ ನಮಸ್ಕಾರ. ಮಲ್ಲಯ್ಯನ ಕನಸಿನಾಗ ಬಂದಂತ ರಾತ್ರಿ.
ಮೂರ್ ವರ್ಷ ದೀಡ್ ನಮಸ್ಕಾರ ಹಾಕೋತ ನಾ ಇರು ತನಕ ನೀ ಬಂದಿವ, ಇನ್ಮೇಲೆ ನಾ ಇರುವಲ್ಲೇ ನೀನ್ ಬರೋದು ಬೇಡ, ನನ್ನ ಹೆಸರಿನಿಂದ ನೀ ಇರೋ ಪರಿಸರದೊಳಗನ ಒಂದು ಗುಡಿ ಕಟ್ಟು, ನಾನೇ ಅಲ್ಲಿ ಬಂದಿರ್ತೇನೆ ಅಂತ ಮಲ್ಲಯ್ಯ ಹೇಳ್ದಂಗ ಆತಂತ ಅವ್ರು. ಇಲ್ಲೇ ಘಟ್ನಟ್ಟಿ ಕ್ರಾಸ್ ಅಂತ ಬರ್ತದ ಅಥಣಿ, ಈ ಕಡೆ ಸತ್ತಿ ಊರಿಂದ ಅಥಣಿಗೆ ಹೋಗೋ ದಾರಿ ಒಳಗೆ. ಆ ಘಟ್ನಟ್ಟಿ ಕ್ರಾಸ್ ಹತ್ರನ ಒಂದ್ ಗೌರ್ಮೆಂಟ್ ಜಾಗದೊಳಗ ಅವರಿಬ್ರು ದಂಪತಿಗಳು ಸೇರ್ಕೊಂಡು ಒಂದ್ ಮಲ್ಲಯ್ಯನ ಗುಡಿ ಕಟ್ಟ್ಯಾರ. ವರ್ಷ ಮಾಘ ಪೂರ್ಣಿಮಾ ಹುಣ್ಣಿಮೆ ದಿವಸ ಜಾತ್ರೆ ಮಾಡ್ತಾರ. ಸಾಕಷ್ಟು ಜನ ಭಕ್ತರು ಸೇರ್ತಾರ. ಅಲ್ಲೇ ಮಲ್ಲಯ್ಯ ಬಂದು ನಿತ್ಯ ವಾಸ ಮಾಡ್ಯಾನ ಅನ್ನುವಂಥ ನಂಬಿಕೆ ಅವರು. ಪ್ರತಿ ವರ್ಷ ಜಾತ್ರೆಗೆ ನಮ್ಮನ್ನು ಕರೀತಾರ. ಹಿಂಗ ಮಲ್ಲಯ್ಯನ ಶಕ್ತಿಯ ಲೀಲೆ, ಅವನ ಮೇಲೆ ಇಟ್ಟಿರುವಂತಹ ಭಕ್ತರ ಭಕ್ತಿಯ ಲೀಲೆಯನ್ನ ವರ್ಣಿಸ್ಲಿಕ್ಕಾಗಂಗಿಲ್ಲ. ಅಪ್ರತಿಮವಾಗಿರುವಂತಹ ಯಾರ್ಯಾರು ಏನೇನ್ ಬೇಡ್ಕೋತಾರ ಅವ್ರಿಗೆಲ್ಲ ಮಲ್ಲಯ್ಯ ಒಂದ ಕೈಲಿ ಎಲ್ಲ ಎರಡೂ ಕೈ ಎತ್ತಿ ಆಶೀರ್ವಾದವನ್ನು ಮಾಡಿ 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 ಕಳಿಸ್ತಾನ. ಮಕ್ಕಳಿಲ್ಲದ ತಾಯಂದಿರು ಹರಕೆ ಹೊತ್ತು ಮಕ್ಕಳ ಹಡದು ಬಗಲಾಗ ಮಗನ್ ತಗೊಂಡ್ ನಡ್ಕೋತ ಬರ್ತಾರೆ, ಹೆಣ್ಮಕ್ಳು ನಡ್ಕೋತ ಬರ್ತಾರೆ. ಮದುವೆ ಆಗದಿಲ್ಲ ಅಂತಂದ್ರ ಹರಕೆ ಹೊತ್ರ ಅವ್ರ ಮದುವೆ ಆಗಿರ್ತಾರೆ. ಉದ್ಯೋಗ ವ್ಯವಹಾರ ಏನಾದ್ರೂ ತೊಂದರೆ ಇತ್ತು ಅಂದ್ರೆ ಸಂಕಲ್ಪ ಮಾಡಿ ಪಾದಯಾತ್ರೆ ಮಾಡಿದ್ರೆ ಅದು ಕೂಡ ಪೂರ್ಣ ಆಗ್ತದಂತ ತಿಳ್ಕೊಂಡನೆ ಇವತ್ತು shrishailಕ್ಕೆ ಬರಾಕ ಸ್ವಂತ ವಾಹನ ಅದಾವ, ಸಾವಿರಾರು ಸರ್ಕಾರಿ ಬಸ್ ತಿರುಗಾಡ್ತಾವ, ಬೇಕಂದ್ರ ಸಮೀಪಕ್ಕೆ ಟ್ರೈನ್ ಬರ್ತದ ಮಾರ್ಕಾಪುರ ತನಕ. ಇನ್ನೂ ಶಾರ್ಟ್ ಕಟ್ನಾಗ ಬರ್ಬೇಕು ಅಂದ್ರೆ ಹೈದರಾಬಾದ್ ತನಕ ವಿಮಾನ ಐತಿ. ಇಷ್ಟೆಲ್ಲ ಅನುಕೂಲತೆಗಳು ಇದ್ರೂ ಕೂಡ ಲಕ್ಷ ಲಕ್ಷ ಜನ ಮಲ್ಲಯ್ಯ ನಡ್ಕೋತ ಬರ್ತಾರಂದ್ರ ಶಕ್ತಿ ಇರ್ಲಾರ್ದ ಬರ್ತಾರ. ಮಲ್ಲಯ್ಯನಲ್ಲಿ ಶಕ್ತಿ ಅದ, ಭಕ್ತರಲ್ಲೂ ಭಕ್ತಿ ಅದ ಅನ್ನೋ ಕಾರಣಕ್ಕ ಈ ಪರಂಪರೆ ಇವತ್ತಿಗೂ ನಡೆದುಕೊಂಡು ಬಂದದ. ಅಷ್ಟೇ ಅಲ್ಲ, ವರ್ಷದಿಂದ ವರ್ಷಕ್ಕ ವರ್ಷದಿಂದ ವರ್ಷಕ್ಕ ಯುಗಾದಿ ಜಾತ್ರೆಗೆ ಗುಡ್ಡ ಸಾಲಂತ ಹೊರತು ನಮ್ ಜನರು ಏನ್ ಕಡಿಮೆ ಆಗೋದು, ಗುಡ್ಡನ ಸಾಲವಲ್ತು. ವರ್ಷ ವರ್ಷ ಲೆಕ್ಕ ಹಚ್ಚಿ ನೋಡಿದ್ರ ಹೆಚ್ಚಾಕೋತ ಹೊಂಟ್ರ ಜನ. ನಮಗೆ ಯಾರೋ ಹೇಳ್ತಿದ್ರು, ಇಲಾಹಾಬಾದದ ಪ್ರಯಾಗದ ಮಹಾಕುಂಭ ಮೇಳ ಆಯ್ತು, shrishailದ ಮೇಲೆ ಅಪಾರ ಭಕ್ತಿ ಇರೋವ್ರೆ ಅವರು. ಅವ್ರು ಏನ್ ಹೇಳ್ತಿದ್ರು ಅಂದ್ರೆ, ಎಲ್ಲಾ ಎಲ್ಲ ಹೊಂಟತ್ರಿ, shrishail ಕಡೆ ಯಾರು ಬರೋರು ಅಂದ್ರೆ ನಮಗ ಎಲ್ಲಾರು ಇಲಾಹಾಬಾದ ತ್ರಿವೇಣಿ ಸಂಗಮಕ್ಕೆ ಹೊಂಟಾರ, shrishail ಕಡೆ ಈ ಸರಿ ಮಂದಿ ಬರೋದು ಕಡಿಮೆ ಆಕತಿ ಅಂತ ಹೇಳಿದ್ರು. ಆದ್ರ ನಾವು ಯುಗಾದಿ ಒಳಗ ಹೋಗಿ ಯುಗಾದಿಕ್ಕಿಂತ ಒಂದು ವಾರ ಮೊದಲ ಕೂತ್ಕೊಂಡ್ರ ಈ ವರ್ಷದಷ್ಟು ಜನ ಯಾವ ಯುಗಾದಿಗೂ ಬಂದಿಲ್ಲ, ಅಷ್ಟು ಮಂದಿ ಬಂದ. ಹಿಂಗೆ ಮಲ್ಲಯ್ಯನ ಮೇಲೆ ಅಪಾರವಾಗಿರುವಂತ ಭಕ್ತಿ ನಿಮ್ದು. ಮಲ್ಲಯ್ಯ ಮಲ್ಲಯ್ಯ ವಾಸ ಮಾಡಿರುವಂತಹ shrishail ಇದು ಪವಿತ್ರವಾಗಿರುವಂತಹ ಕ್ಷೇತ್ರ. shrishail ಶಿಖರೇ ದೃಷ್ಟೇ ಪುನರ್ಜನ್ಮ ನ ವಿದ್ಯತೆ ಅಂತ. ಶ್ರೀಶೈಲಕ್ಕೆ ಬಂದ ಮೇಲೆ ಅಲ್ಲಿ ಒಳಗೆ ಹೋಗಿ ಪೂಜೆ ಮಾಡ್ಬೇಕು ಅಂತ ಇರ್ತದ, ಮಾಡಕ್ ಆಗ್ಲಿಲ್ಲ ಅಂದ್ರ ಬರೇ ಮುಟ್ಟಿ ನಮಸ್ಕಾರ ಮಾಡಿದ್ರೆ ಸಾಕು. ಮುಟ್ಟಿನೂ ನಮಸ್ಕಾರ ಮಾಡಕ್ ಆಗ್ಲಿಲ್ಲ ಅಂದ್ರೆ, ಮುಟ್ಟ ದರ್ಶನ ಇರ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಅವಾಗ ದೂರದಿಂದ ಎಲ್ಲಿ ತನಕ ಬಿಡ್ತಾರ ಅಲ್ಲಿ ತನಕ ಅಲ್ಲಿಗೆ ನಿಂತು ಕೈ ಮುಗಿದ್ರುನು ಯಾತ್ರೆ ಪೂರ್ಣ ಆಗ್ತದೆ. ಇನ್ನು ದೂರ ನಿಂತು ನಮಸ್ಕಾರ ಮಾಡಾಕೂನು ಅವಕಾಶ ಕೊಡ್ಲಿಲ್ಲ ಅಂದ್ರ ಅವಾಗ ಏನ್ ಮಾಡ್ಬೇಕು ಅಂದ್ರ, ಗುಡಿ ಒಳಗೆ ಬರಕ್ ಆಗದೆ ಇದ್ರು ಕೂಡ ಗುಡಿ ಹೊರಗ ದೂರದಲ್ಲಿ ಎಲ್ಲರ ಒಂದ್ ಕಡೆಗೆ ನಿಂತ್ಕೊಂಡು ಮಲ್ಲಯ್ಯನ ಮೇಲಿರುವ ಶಿಖರದ ಮೇಲಿನ ಕಳಸ ನೋಡ್ಬಿಟ್ರೆ ಸಾಕು, ಅವ್ರಿಗೆ ಇದ ಜನ್ಮದಲ್ಲಿ ಮೋಕ್ಷ ಆಗಿಬಿಡ್ತತಿ ಅಂತ. shrishail ಶಿಖರೇ ದೃಷ್ಟಿ ಪುನರ್ಜನ್ಮ ನ ವಿದ್ಯತೆ. ಮತ್ತೊಂದು ಜನ್ಮನ ಅವ್ರಿಗೆ ಬರಂಗಿಲ್ಲ, ಇದ ಜನ್ಮದೊಳಗ ಮಲ್ಲಯ್ಯ ಅವರನ್ನ ತನ್ನೊಳಗ ಕರ್ಕೊಂಡ್ ಬಿಡ್ತಾನ ಅಂತ ಹೇಳಿ ವೇದವ್ಯಾಸರು shrishail ಖಂಡದಲ್ಲಿ ಬರ್ಕೊಂಡ್ ಬಂದ. shrishail ಕ್ಷೇತ್ರದ ಮಹಿಮೆಯನ್ನ ಸಾರೋ ಕಾಲಕ್ಕ ಮತ್ತೊಂದು ಮಾತನ್ನ ವೇದವ್ಯಾಸರು ಹೇಳಿದ್ದಾರೆ. shrishail ಸಮಂ ಕ್ಷೇತ್ರಂ ನ ಭೂತೋ ನ ಭವಿಷ್ಯತಿ ಅಂತ. ಭಾರತದಲ್ಲಿ ಹಲವಾರು ಕ್ಷೇತ್ರಗಳದಾವ, ಪುಣ್ಯಕ್ಷೇತ್ರಗಳದಾವ, ತೀರ್ಥಕ್ಷೇತ್ರಗಳದಾವ. ಆದ್ರೆ shrishail ಕ್ಷೇತ್ರದಂತ ಕ್ಷೇತ್ರ ಹಿಂದೆ ಎಂದೂ ಆಗಿಲ್ಲ, ಮುಂದೆ ಎಂದೂ ಆಗಾಕನ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ವೇದವ್ಯಾಸರು ಉದ್ಗಾರ ತೆಗಿತಾರೆ. ಭೂತಕಾಲದಲ್ಲೂ ಅಂಥ ಕ್ಷೇತ್ರ ಆಗಿಲ್ಲ, ಭವಿಷ್ಯತ್ ಕಾಲದಲ್ಲಿಯೂ ಅಂಥ ಕ್ಷೇತ್ರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಶಿಖರ ನೋಡಿದ್ರೆ ಕರೆದ ಮೋಕ್ಷ ಕೊಡುವ ಕ್ಷೇತ್ರ ಯಾವುದು? ಬರೇ ಶಿಖರ ನೋಡಿದ್ರ, ಮುಟ್ಟಿದ್ರ, ಪೂಜೆ ಮಾಡಿದ್ರ ಅದು ಮುಂದಿನ.
ಆಮೇಲೆ ಇನ್ನೊಂದು ವಿಶೇಷತೆ ಏನದ ಅಂದ್ರೆ shrishailದ್ದು, shrishailಕ್ಕ ನಾಭಿಕ್ಷೇತ್ರ ಅಂತ ಕರೀತಾರೆ. ನಾಭಿಕ್ಷೇತ್ರ ಅಂದ್ರ ನಾಭಿ ಅಂತ ನಾವು ಯಾವ್ದು ಕರಿತೀವಿ? ಹೊಕ್ಕಳ. ನಮ್ ದೇಹದ ಮಧ್ಯಭಾಗದಲ್ಲಿರೋದು ಯಾವುದು ಅಂದ್ರೆ ಹೊಕ್ಕಳ. ಹೊಕ್ಕಳದಿಂದ ಕೆಳಗ ಮ್ಯಾಲ ಆಜು ಬಾಜು ಯಾವ ಕಡೆ ಅಳತೆ ಮಾಡಿದ್ರು ಕೂಡ ಅಷ್ಟೇ ಇರ್ತದ. ನಮ್ ದೇಹದ ಮಧ್ಯ ಬಿಂದು ಅದು ನಾಭಿ. ಹಂಗ ಭೂಮಂಡಲದ ಮಧ್ಯ ಬಿಂದು ಯಾವುದು ಅಂದ್ರೆ shrishail ಅಂತ. ಇಡೀ ಭೂಮಿಯ ಮಧ್ಯ ಬಿಂದು ನಾಭಿಕ್ಷೇತ್ರ ಅಂತ ಕರೀತಾರ. ಅದಕ್ಕಂತಾನೆ ನೀವೆಲ್ಲ ಮದ್ವೆ ಮಾಡುವಾಗ, ದೀಕ್ಷಾ ಕೊಡೋ ಕಾಲಕ್ಕ, ಮನಿ ಶಾಂತಿ ಮಾಡ್ಕೊಳ್ಳುವಾಗ, ಮತ್ ಯಾವ್ದಾದ್ರೂ ಧಾರ್ಮಿಕ ಕಾರ್ಯಗಳನ್ನು ಮಾಡೋ ಕಾಲಕ್ಕ ಪೌರೋಹಿತ್ಯ ಮಾಡುವಂಥ ವೇದ ಮೂರ್ತಿಗಳೆಲ್ಲ ನಿಮಗೆ ಸಂಕಲ್ಪ ಮಾಡಿಸ್ತಿರ್ತಾರ. ಶಿವ ಶಿವ ಶಂಭೋ ರಾಜ್ಞಯ ಪ್ರವರ್ತಮಾನಸ್ಯ ಅಂತ ಹೇಳಿ ಶುರುವಾದ ಆ ಸಂಕಲ್ಪ ಕೊನೆಗೆ ಹೋಗಿ shrishailಸ್ಯ ಪಶ್ಚಿಮ ಪ್ರದೇಶ ಕರ್ನಾಟಕ ದೇಶ ಅಂತ ಅನಿಸೆ ಸಂಕಲ್ಪ ಮಾಡಿಸ್ತಾರೆ ನಿಮ್ಗೆ. ಅಂದ್ರೆ shrishail ಪರ್ವತದಿಂದ ಯಾವ ಭಾಗದಲ್ಲಿ ಕುಳಿತುಕೊಂಡು ನಾ ಆ ಪೂಜೆಯನ್ನ ಮಾಡ್ತಾ ಇದ್ದೀನಿ ಅನ್ನೋದನ್ನು ಸಂಕಲ್ಪದಲ್ಲಿ ನಿಮ್ಗೆ ಹೇಳಬೇಕು. ಯಾಕೆ ಹೇಳಬೇಕು ಅಂದ್ರೆ shrishail ಮಧ್ಯಭಾಗ, ಭೂಮಿಯ ನಾಭಿಕ್ಷೇತ್ರ, ಕೇಂದ್ರ ಸ್ಥಾನ. ಅಲ್ಲಿಂದ ಯಾವ ಕಡೆ ಕುತ್ಕೊಂಡಿಯಪ್ಪ ನೀನು? ಪೂರ್ವ ಕುತ್ಕೊಂಡಿಯೋ, ಪಶ್ಚಿಮ ಕುತ್ಕೊಂಡಿಯೋ, ಉತ್ತರ ಕುತ್ಕೊಂಡಿಯೋ? ಅದೇ shrishailನೇ ಭೂಮಿಯನ್ನ ಅಳತೆ ಮಾಡೋದಕ್ಕ ಒಂದು ಮಾನದಂಡ ಏನಾದ್ರೂ ತಗೊಂಡು ಅಳತೆ ಮಾಡಿದ್ರ ಎಲ್ಲಿಂದ ಶುರುವಾಗತ್ತೆ ಅಂದ್ರೆ shrishailದಿಂದನೇ ಅದು ಶುರುವಾಗಬೇಕು. ಅದೇ ಮಧ್ಯಬಿಂದು ಅನ್ನುವಂಥ ಮಾತನ್ನ ಶಾಸ್ತ್ರದಲ್ಲಿ ಬರ್ಕೊಂಡ್ ಬಂದಾರ. ಅದರ ಮೂಲಕ ಮತ್ತೊಂದು ಮಹಿಮೆ ಏನ್ ಗೊತ್ತಾಗುತ್ತೆ ಅಂದ್ರ, shrishailವನ್ನ ಕೇಂದ್ರವಾಗಿಟ್ಕೊಂಡು ಮನುಷ್ಯನೊಳಗರೆ ಆಗ್ಲಿ ಅಥವಾ ಭೌತಿಕವಾಗಿರೇ ಆಗ್ಲಿ, shrishailಕ್ಕೆ ಬಂದು ಏನಾದ್ರೂ ಪುಣ್ಯ ಕಾರ್ಯಗಳನ್ನು ನೀವು ಮಾಡಿದ್ರಿ ಅಂದ್ರ ಅದು ನೇರವಾಗಿ ಭಗವಂತನನ್ನ ಸೇರ್ತದ, ಪರಮಾತ್ಮನನ್ನ ಸೇರ್ತದ. ಆ ಕಡೆ ಈ ಕಡೆ ಎಲ್ಲೂ ಹೋಗಂಗಿಲ್ಲ. ಅದಕ್ಕ shrishailದಿಂದ ಯಾವ ದಿಕ್ಕಿನಲ್ಲಿ ಕುತ್ಕೊಂಡು ಪೂಜೆ ಮಾಡಿದ್ರು ಕೂಡ ಆ ಪೂಜೆ ಎಲ್ಲಿಗೆ ಹೋಗುತ್ತಂದ್ರ ಮೊದಲು shrishailಕ್ಕ, ಆಮೇಲೆ ಪರಮಾತ್ಮನಿಗೆ. ಆಯಾ ಎಲ್ಲೇ ಕುತ್ಕೊಂಡು ಮಾಡಿದ್ರು ಕೂಡ ಅಲ್ಲಿಂದನೇ ನೇರವಾಗಿ ದೇವರನ್ನ ತಲುಪುವಂತ ವ್ಯವಸ್ಥೆಯನ್ನ ನಾವು ಮನಗಾಣ್ತಾ ಇದ್ದೇವೆ. ನಿಮಗ ಅದಕ್ಕೊಂದು ಉದಾಹರಣೆ ಕೊಟ್ರೆ ಗೊತ್ತಾಗ್ತದ. ಹುಟ್ಟಿದ ಮಗನಿಗೂ ಆ ಮಗು ತಾಯಿಯ ಗರ್ಭದಲ್ಲಿದ್ದಾಗ ಆ ತಾಯಿಗೂ ಸಂಬಂಧ ಎಲ್ಲಿಂದ ಇರ್ತದ?
ಎಲ್ಲಿಂದ ಇರ್ತದ? ಕೂಸಿನ ಹೊಕ್ಕಳಿನ ಮೂಲಕನ ತಾಯಿಯ ಜೊತೆಗೆ ಅವನ ಸಂಬಂಧ ಇರ್ತದ. ಇರ್ತದಿಲ್ಲ? ತಾಯಿ ಹೊಟ್ಟೆ ಇದ್ದಾಗ ಅದಕ್ಕೆ ನೀವು ಹಾಲು ಹಾಕಂಗಿಲ್ಲ, ಊಟ ಮಾಡ್ಸಂಗಿಲ್ಲ, ಏನೂ ಮಾಡಂಗಿಲ್ಲ. ಆದ್ರೂ ಕೂಸು ದಿವ್ಸಕ್ ದಿವ್ಸ, ವಾರಕ್ ವಾರ, ತಿಂಗಳ ತಿಂಗಳ ಹೊಟ್ಟೆಗಿದ್ದ ಬೆಳಿತಿರ್ತದ. ಅದಕ್ಕೆ ಆಹಾರ ಸರಬರಾಜು ಎಲ್ಲಿಂದ ಆಗ್ತದ? ಹೊಕ್ಕಳಿನ ಮೂಲಕನೇ ಸರಬರಾಜು ಆಗ್ತಿರ್ತದ. ಅದಕ್ಕ ತಾಯಿಗೆ ಮತ್ತು ಮಗುವಿಗೂ ನೇರವಾದ ಸಂಬಂಧ ಇರೋದು ಎಲ್ಲಿಂದ ಅಂದ್ರ ಮಗುವಿನ ನಾಭಿಯ ಮೂಲಕ ತಾಯಿಯ ಜೊತೆಗೆ ಸಂಬಂಧ ಇರ್ತದೆ. ನೇರ ಸಂಬಂಧ ಇರೋದು, ನೇರ ಸಂಬಂಧ ಇರೋದು. ಹಂಗ ಈ ಭೂಮಿಗೆ ಜನ್ಮ ಕೊಟ್ಟವನು ಪರಮಾತ್ಮ, ಭೂಮಿಗೆ ಜನ್ಮ ಕೊಟ್ಟವನು ಪರಮಾತ್ಮ. ಪರಮಾತ್ಮನನ್ನ ತಾಯಿ ಅನ್ಕೊಂಡ್ರೆ ಭೂಮಿಯನ್ನ ನಾವು ಮಗು ಅಂತ ಕರ್ಕೊಳ್ಬೇಕು. ಈ ಭೂಮಿಯಂತ ಮಗುವಿನ, ಭೂಮಿ ಅನ್ನುವಂತಹ ಮಗುವಿಗೆ ಪರಮಾತ್ಮನೊಂದಿಗೆ, ತಾಯಿಯೊಂದಿಗೆ ನೇರ ಸಂಬಂಧ ಇರೋ ಜಾಗ ಯಾವುದು ಅಂದ್ರೆ shrishail. ಯಾಕಂದ್ರೆ ನಾಭಿ ಕ್ಷೇತ್ರ. ಮಗನ ಸಂಬಂಧ ಹೊಕ್ಕಳಿನ ಮೂಲಕ ತಾಯಿಯ ಜೊತೆಗೆ ನೇರವಾಗಿ ಹೆಂಗಿರ್ತದನೋ ಹಂಗ ಭೂಮಿಯ ಸಂಬಂಧ ಪರಮಾತ್ಮನ ಜೊತೆಗೆ ನೇರವಾಗಿ shrishailದ ಮೂಲಕ ಇರ್ತದ ಅನ್ನೋ ಕಾರಣಕ್ಕ ಅದನ್ನ ನಾಭಿಕ್ಷೇತ್ರ, ನಾಭಿಕ್ಷೇತ್ರ ಅಂತ ಕರ್ಕೊಂಡ್ ಬಂದಾರ. ಆ ಕ್ಷೇತ್ರದಲ್ಲಿರುವಂತಹ ಮಲ್ಲಯ್ಯನನ್ನ ನೀವು ಪ್ರತಿ ವರ್ಷ ಯುಗಾದಿಗೆ ಬಂದು ದರ್ಶನ ಮಾಡಿಕೊಂಡು ಪೂಜೆ ಮಾಡಿ ಜಾತ್ರೆ ಮಾಡಿ ಬರುವಂತಹ ಪದ್ಧತಿಯನ್ನ, ಪರಂಪರೆಯನ್ನ ಈ ಭಾಗದ ಅನೇಕ ಗ್ರಾಮಗಳಲ್ಲಿ ನಾವು ನೋಡ್ತೇವೆ. ಬಹುತೇಕ ಬಿಜಾಪುರ, ಬಾಗಲಕೋಟ್ shrishailಕ್ಕೆ ಬರುವಂತಹ ಹೈಯೆಸ್ಟ್ ಭಕ್ತರು ಬಿಜಾಪುರ್, ಬಾಗಲಕೋಟ್, ಆಮೇಲೆ ಬೆಳಗಾವಿ ಒಂದಿಷ್ಟು ಅರ್ಧ ಭಾಗ, ಈ ಕಡೆ ಅಥಣಿ, ಚಿಕ್ಕೋಡಿ ಈ ಭಾಗ, ಚಿಕ್ಕೋಡಿ ದಾಟಿದ ಮೇಲೆ ಹೆಚ್ಚು ರಾಯಬಾಗು, ಅಥಣಿ ಈ ಭಾಗ ಎಲ್ಲ shrishailಕ್ಕೆ ಹೆಚ್ಚು ಬರುವಂತಹ ಜನ. ಇವತ್ತು ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು shrishailದಲ್ಲಿ ಜಾತ್ರೆಯಲ್ಲಿ ಪಾಲ್ಗೊಳ್ತಾ ಇರ್ತೀರಿ. ಬರೋರೆಲ್ಲ ಕಂಬಿ ತಗೊಂಡ್ ಬರ್ತೀರಿ ನೀವು. ಕಂಬಿಗಳದಾವ, ಆ ಕಂಬಿಗಳನ್ನ ತಗೊಂಡ್ ಬಂದು ಅಲ್ಲಿ ಇಟ್ಕೊಂಡು ಜಾತ್ರೆ ಮಾಡಿ ತೇರ್ ಎಳೆದ ಕೂಡಲೇ ಮತ್ತೆ ಇಲ್ಲಿ ತಗೊಂಡ್ ಬರ್ತೀರಿ. ಮಲ್ಲಯ್ಯನ ಐದೇಸಿ ಮಾಡ್ತೀರಿ. ಐದೇಸಿ ಮಾಡೋ ತನಕ shrishailಕ್ಕೆ ಬಂದವ್ರಿಗೆ ಒಳಗೆ ಪ್ರವೇಶನ ಇರಂಗಿಲ್ಲ. ಹೌದಿಲ್ಲ? ನಿಮ್ ಕಡೆ ಹಂಗೈತಿಲ್? ಮತ್ತ ಬಹುತೇಕ ಊರುಗಳಲ್ಲಿ ಯುಗಾದಿ ಯಾರಾದ್ರೂ ಜಾತ್ರೆ shrishailಕ್ಕೆ ಹೋದ್ರು ಅಂದ್ರ ಮಲ್ಲಯ್ಯ ಊರಾಗ ಬರೋ ತನಕ ಯಾರಿಗೂ ಒಳಗೆ ಪ್ರವೇಶ ಇರಂಗಿಲ್ಲ. ಮಲ್ಲಯ್ಯನ ಕರ್ಕೊಂಡ್ ಬಂದು ವೈಭವದಿಂದ ಐದೇಸಿಯನ್ನು ಮಾಡಿ ಜಾತ್ರೆ ಮಾಡಿ ಆಮೇಲೆ ಜಾತ್ರೆಗೆ ಹೋದವರೆಲ್ಲ ಊರಾಗ ಬರುವಂತ ವಿಶಿಷ್ಟವಾಗಿರುವಂತ ಪದ್ಧತಿ ನಮ್ಮ ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಡೆದುಕೊಂಡು ಬಂದಿರುವಂತಹ ಒಂದು ಧಾರ್ಮಿಕವಾದ ಪದ್ಧತಿ, ಪರಂಪರೆ. ನಿಮ್ಮ ಕಂಬಿಯನ್ನ ನೀವೆಷ್ಟು ಗೌರವದಿಂದ ಕಾಣ್ತೀರಿ ಅಂದ್ರೆ, shrishailದ ಇನ್ನೊಂದು ಮಲ್ಲಯ್ಯನೇ ಆ ಕಂಬಿ ಅನ್ನುವಂತ ಭಾವನೆಯಿಂದ ಅದನ್ನ ನೀವೆಲ್ಲ ಪೂಜೆ ಮಾಡ್ತಿರ್ತೀರಿ. ವರ್ಷದೊಳಗ ಒಂದು ವಾರ shrishailಕ್ಕೆ ತಗೊಂಡ್ ಬಂದ್ರ ವರ್ಷದುದ್ದಕ್ಕೂ ನಿಮ್ ಊರೊಳಗಿನ ಮಲ್ಲಯ್ಯನ ಗುಡಿಯಲ್ಲೋ ಅಥವಾ ಮತ್ಯಾವ್ದರೋ ಗುಡಿಯಲ್ಲೋ ಮತ್ತ ಕೆಲವು ಕೆಲವು ಆ ಮನೆಯಲ್ಲೂ ಕಂಬಿಗಳಿದಾವ. ಅವ್ರ ಮನೆ ಜಗಲಿ ಮ್ಯಾಲೂ ಕಂಬಿಯನ್ನು ಇಟ್ಕೊಂಡು ಆ ಕಂಬಿಯನ್ನ ಕರ್ಕೊಂಡು ಹೋದು ತಗೊಂಡ್ ಬಂದು ಪೂಜೆ ಮಾಡುವಂತ ಪದ್ಧತಿಗಳಿದಾವ. ಅಂದ್ರೆ ಮಲ್ಲಯ್ಯನೇ ನಮ್ಮ ಊರೊಳಗಿದ್ದು ನಮ್ಮನ್ನೆಲ್ಲ ಕಾಪಾಡ್ತಾ ಇರ್ತಾನ. ಅವನು ಕರ್ಕೊಂಡು ಹೋಗಿ ಮೂಲ ಮಲ್ಲಯ್ಯನ ಭೇಟಿ ಮಾಡಿಸ್ಕೊಂಡು ಬರೋದು ಅನ್ನುವಂಥ ಒಂದು ವಿಶಿಷ್ಟವಾದ ಪದ್ಧತಿ ಇದು. ಇದು ಹೆಂಗಿರ್ತದೆ ಅಂತ ಕೇಳಿದ್ರ, ಮೊಬೈಲ್ ಅದಾವ ನಿಮ್ ಕಡೆ? ಅದಾವು, ಎಲ್ಲರ ಕಡೆನೂ ಅದಾವ. ಮೊಬೈಲ್ ಇಲ್ದವ್ರು ಯಾರು ಅದಾರ ಈಗ? ಹುಡುಗರಿಂದ ಹಿಡ್ಕೊಂಡು ಮುದುಕರ ತನಕ ಎಲ್ಲರ ಜೇಬಿನಾಗೂ ಮೊಬೈಲ್ ಇದ್ದ ಇರ್ತಾವ. ನೀವು ದಿವ್ಸ ತುಂಬಾ ಮೊಬೈಲ್ ಉಪಯೋಗ ಮಾಡ್ತೀರಿ, ಚಾರ್ಜ್ ಡೌನ್ ಆದ ಕೂಡಲೇ ಏನ್ ಮಾಡ್ತೀರಿ? ಅದನ್ನ ಹೋಗಿ ಮನೆ ಚಾರ್ಜಿಗೆ ಹಾಕ್ತೀರಿ. ಒಂದ್ ತಾಸ್ ದೇಡ್ ತಾಸ್ ಬಹಳ ಅಂದ್ರೆ ಒಂದ್ ಎರಡು ತಾಸ್ ಚಾರ್ಜ್ ಆತು ಅಂದ್ರೆ ಮತ್ ದಿವ್ಸ ಪೂರ್ತಿ ಎಲ್ಲ ಅದು ನಿಮ್ಗೆ ಉಪಯೋಗಕ್ಕೆ ಬರ್ತದ, ಮಾತನಾಡ್ಲಿಕ್ಕೆ ಅನುಕೂಲ ಆಗ್ತದ, ಹೌದಿಲ್ಲ? ಹಂಗ ವರ್ಷ ಪೂರ್ತಿ ಕಂಬಿ ಮಲ್ಲಯ್ಯನ ನೀವು ಉಪಯೋಗ ಮಾಡ್ಕೋತೀರಿ. ವರ್ಷದೊಳಗ ಒಂದ್ ವಾರ shrishailಕ್ಕೆ ತಗೊಂಡ್ ಬಂದು ನಿಮ್ ಮಲ್ಲಯ್ಯನ ಚಾರ್ಜ್ ಮಾಡ್ಕೊಂಡು ತಗೊಂಡ್ ಬರ್ತೀರಿ ನೀವು. shrishailದಾಗನ ನಿಮ್ ಕಂಬಿಗಳ ಚಾರ್ಜಿಂಗ್ ಪಾಯಿಂಟ್ ಇರೋದಲ್ಲೇ, ಬೇರೆ ಎಲ್ಲೂ ಚಾರ್ಜ್ ಆಗಂಗಿಲ್ಲ ಕಂಬಿಗಳು. shrishailಕ್ಕೆ ಬಂದ್ರೆ ಅಲ್ಲೇ ಒಂದ್ ವಾರ ಫುಲ್ ಚಾರ್ಜ್ ಆಗಿ ಬಂದ್ಬಿಡ್ತದ. ಮತ್ ಎಲ್ಲಿ ತನಕ ಅದ್ರ ಉಪಯೋಗ ಆಗ್ತದೆ ಅಂದ್ರೆ ಹೋಳಿ ಹುಣ್ಣಿಮೆ ತನಕ. ಹೋಳಿ ಹುಣ್ಣಿಮೆ ತನಕ ಆ ಮಲ್ಲಯ್ಯನ ಪೂರ್ಣ ಉಪಯೋಗ ಮಾಡ್ಕೋತೀರಿ, ನಮಸ್ಕಾರ ಮಾಡ್ತೀರಿ, ಚಮತ್ಕಾರ ಮಾಡ್ತೀರಿ, ಬೇಡ್ಕೋತೀರಿ, ಪ್ರಾರ್ಥನೆ ಮಾಡ್ಕೋತೀರಿ. ಅದು ಹೋಳಿ ಹುಣ್ಣಿಮೆ ತನಕ ಕಂಬಿ ಮಲ್ಲಯ್ಯ ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ಪೂರ್ಣ ಮಾಡ್ತಾನ. ಹೋಳಿ ಹುಣ್ಣಿಮೆ ಆಯ್ತು ಅಂದ್ರೆ ಚಾರ್ಜ್ ಡೌನ್.
ಚಾರ್ಜ್ ಮುಗೀತದ, ಮತ್ತೆ ನೀವೆಲ್ಲ ಮಲ್ಲಯ್ಯನ ಕರ್ಕೊಂಡು ಶ್ರೀಶೈಲಕ್ಕೆ ಹೋಗಿ, ಯಾಕಂದ್ರೆ ಚಾರ್ಜಿಂಗ್ ಪಾಯಿಂಟ್ ಅಲ್ಲೇ ಇರೋದು, ಅಲ್ಲಿ ಹೋಗಿ ಆ ಜಾತ್ರೆ ಒಳಗೆ ಒಂದು ವಾರ ಅಲ್ಲೇ ಮಲ್ಲಯ್ಯನ ಕಂಬಿಯನ್ನು ಇಟ್ಕೊಂಡು ನೀವು ಪೂರ್ಣ ಚಾರ್ಜ್ ಮಾಡ್ಕೊಂಡು ತಗೊಂಡ್ ಬರ್ತೀರಿ. ಬರುವಾಗ ಮಲ್ಲಯ್ಯ ಪೂರ್ತಿ ಫುಲ್ ಚಾರ್ಜ್ ಆಗಿ ಬಂದಾನಂತ ತಿಳ್ಕೊಂಡು ಗೌರವದಿಂದ ಕರ್ಕೊಂಡು ಬರೋದೇ ಇದು ಐದೇಸಿ ಐದೇಸಿ ಅಂತ ತಿಳ್ಕೊಂಡು ಕರೆಸ್ಕೊಳ್ತದ. ಅಂಥ ಐದೇಸಿಯನ್ನ ಬಹಳ ಭಯದಿಂದ, ಭಕ್ತಿಯಿಂದ, ಗೌರವದಿಂದ ಈ ಭಾಗದ ಜನ ಎಲ್ಲ ಮಾಡ್ತಾ ಬಂದವರಾಗಿದ್ದಾರೆ. ಕೆಲ ಕೆಲವು ಊರೊಳಗ ಆ ಇಪ್ಪತ್ತೈದು ವರ್ಷ, ಐವತ್ತು ವರ್ಷ, ನೂರು ವರ್ಷ, ಕೆಲ ಕೆಲವು ಊರೊಳಗಂತೂ ಎಂದು ಶುರುವಾಗೈತೆ ಗೊತ್ತೇ ಇಲ್ಲ ಅವ್ರಿಗೆ, ಅನಾದಿ ಕಾಲದಿಂದಲೂ ನಡ್ಕೊಂತ ಬಂದಿರುವಂತಹದ್ದು. ಅಂಥ ಒಂದು ಶ್ರೇಷ್ಠವಾದ ಧಾರ್ಮಿಕ ಪರಂಪರೆಯನ್ನ ಕೊಟ್ಟಲಗಿ ಊರವರು ಕೂಡ ಕಳೆದ ಇಪ್ಪತ್ತೈದು ವರ್ಷದಿಂದ ಬಹಳ ವೈಭವದಿಂದ ನೀವೆಲ್ಲ ಐದೇಸಿಯನ್ನ ಮಾಡ್ತಾ ಬಂದಿರೋದು ನಿಜಕ್ಕೂ ಕೂಡ ಶ್ಲಾಘನೀಯ, ಅಭಿನಂದನೀಯ ಅನ್ನುವಂಥ ಮಾತುಗಳನ್ನ ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಶ್ರೀಶೈಲಕ್ಕೆ ಬರುವಂತ ಎಲ್ಲ ಭಕ್ತರಿಗೆ ಅನುಕೂಲ ಆಗ್ಬೇಕು, ಉಳ್ಕೊಳ್ಳಕ್ ವ್ಯವಸ್ಥೆ ಆಗ್ಬೇಕು, ಮೂಲಭೂತ ಸೌಲಭ್ಯಗಳಿಗೆ ಅವರಿಗೆಲ್ಲ ಸಿಗಬೇಕನ್ನುವಂಥ ದೃಷ್ಟಿಯಿಂದ ಈಗಾಗಲೇ ಸುಮಾರು ಮೂರ್ನೂರ ಎಪ್ಪತ್ತ ಎಂಟು ರೂಮ್ಗಳನ್ನು ಹೊಂದಿರುವಂತಹ ಒಂದು ದೊಡ್ಡ ಯಾತ್ರಿ ನಿವಾಸವನ್ನ, ಆಮೇಲೆ ನಿಮಗೆಲ್ಲ ವ್ಯವಸ್ಥೆ ಆಯ್ತು ಯಾತ್ರಿ ನಿವಾಸದ ಮೂಲಕ. ಆದ್ರೆ ನೀವು ಕರ್ಕೊಂಡು ಬರೋ ಕಂಬಿ ಮಲ್ಲಯ್ಯಗೂ ಅಲ್ಲಿ ಇರಾಕ್ ಚಲೋ ಜಾಗ ಇಲ್ಲ. ಬಹಳ ಕಡೆಗೆ ರೋಡ್ ಬದಿಯಲ್ಲಿ, ಎಲ್ಲೇ ನೀವು ಮಲ್ಕೊಳ್ಳಲ್ಲಿ, ಎಲ್ಲೇ ನೀವು ದಾಸೋಹ ಮಾಡಲ್ಲಿ, ಎಲ್ಲೆಲ್ಲೇ ಇಟ್ಟು ಪೂಜೆ ಮಾಡ್ಕೊಂಡು ನೀವೆಲ್ಲ ಬರ್ತಿರ್ತೀರಿ. ಇಲ್ಲಿ ಸಿಗುವಂತಹ ಗೌರವ ವ್ಯವಸ್ಥೆ ಅಲ್ಲಿ ಸಿಗಂಗಿಲ್ಲ. ಅದಕ್ಕ ಶ್ರೀಶೈಲಕ್ಕೆ ಬಂದಾಗೂ ಕೂಡ ನಿಮ್ಮ ಮಲ್ಲಯ್ಯನಿಗೆ ಒಂದು ಯೋಗ್ಯ ಗೌರವದ ಸ್ಥಾನ ಸಿಗಬೇಕನ್ನುವಂತ ಭಾವನೆಯನ್ನು ಇಟ್ಕೊಂಡು ಒಂದು ಐದು ನೂರು ಕಂಬಿಗಳು ಒಂದೇ ಕಡೆಗೆ ಕೂಡುವಂತಹ ಕಂಬಿ ಮಂಟಪಗಳನ್ನು ಕೂಡ ನಾವಲ್ಲಿ ನಿರ್ಮಾಣ ಮಾಡುವಂತಹ ಯೋಜನೆಯನ್ನ ಹಾಕಿಕೊಂಡವರಾಗಿದ್ದೇವೆ. ಈ ಏರ್ಪೋರ್ಟ್ ಒಳಗ, ರೈಲ್ವೆ ಸ್ಟೇಷನ್ ಒಳಗ ಅಲ್ಲಲ್ಲೇ ಅಲ್ಲಲ್ಲೇ ಮೊಬೈಲ್ ಚಾರ್ಜಿಂಗ್ ಪಾಯಿಂಟ್ ಅಂತ ಬಿಟ್ಟಿರ್ತಾರ ನೋಡ್ರಿ, ಹಂಗ ಕಂಬಿಗಳನ್ನ ಚಾರ್ಜ್ ಮಾಡೋ ಪಾಯಿಂಟ್ ಅನ್ನ ನಾವಲ್ಲಿ ರೆಡಿ ಮಾಡಕತ್ತೀವಿ. ಒಂದ್ ದೊಡ್ಡ ಭವನವನ್ನ ಕಂಬಿಗಳನ್ನ ಇಡ್ಲಿಕ್ಕೆ ಕಟ್ತಾ ಇದ್ದೇವೆ. ಅದಕ್ಕ ಬರುವ ದಿನಮಾನಗಳಲ್ಲಿ ಕೊಟ್ಟಲಗಿಯ ಕಂಬಿಯೂ ಕೂಡ ಆ ಕಂಬಿ ಮಂಟಪದಲ್ಲಿ ಕೂಡ್ಲಿಕ್ಕೆ, ಕುಳಿತುಕೊಳ್ಳಿಕ್ಕೆ ಅವಕಾಶ ಇರ್ತದ. ನೀವು ಬೇರೆ ಎಲ್ಲ ನಿಮ್ಮ ಅನುಕೂಲ ಇತ್ತಂದ್ರೆ ಇರ್ಬೋದು, ಏನ್ ತೊಂದ್ರೆ ಇಲ್ಲ. ಆದ್ರೆ ಅನಾನುಕೂಲ ಇತ್ತು ಅಂದ್ರ ಅಲ್ಲಿಯೂ ಕೂಡ ನೀವು ರಿಸರ್ವ್ ಮಾಡಬಹುದು ಅನ್ನುವಂತ ಸೂಚನೆಯನ್ನ ನಿಮಗೆಲ್ಲ ಕೊಡಮಾಡ್ತಾ, ಅಲ್ಲಿ ಕಟ್ತಾ ಇರುವಂತಹ ರೂಮ್ಗಳಿಗೆ, ಅಲ್ಲೇ ನಿರ್ಮಾಣ ಮಾಡ್ತಾ ಇರುವಂತಹ ಕಂಬಿ ಮಂಟಪಗಳಿಗೆ ಈ ಊರಿನ ಜನರು ಕೂಡ ತಮ್ಮ ಶಕ್ತ್ಯಾನುಸಾರ ಸಹಕಾರವನ್ನ ನೀಡ್ಲಿಕ್ಕೆ, ನಿಮ್ಮ ಭಕ್ತಿಯನ್ನ ಸಮರ್ಪಣೆ ಮಾಡ್ಲಿಕ್ಕೆ ನಿಮ್ಮೆಲ್ಲರಿಗೂ ಕೂಡ ಮುಕ್ತವಾಗಿರುವಂತಹ ಅವಕಾಶ ಇರ್ತದ ಅನ್ನುವಂತಹ ಸೂಚನೆಯನ್ನ ಕೊಟ್ಟು, ಊರಿನ ಹಿರಿಯರೆಲ್ಲ ಸೇರಿಕೊಂಡು ಆ ಬಗ್ಗೆ ಒಂದು ಚಿಂತನೆಯನ್ನು ಮಾಡಿ ಒಂದು ನಿರ್ಣಯವನ್ನು ಮಾಡಿದ್ರೆ ಕಂಬಿ ಮಂಟಪಕ್ಕೆ ನಿಮ್ಮದೇ ಆಗಿರುವಂತಹ ಸೇವೆಯೂ ಕೂಡ ಸಲ್ಲಂಗ ಆಗತ್ತೆ ಅನ್ನುವಂತಹ ಸೂಚನೆಯನ್ನ ಈ ಸಂದರ್ಭದಲ್ಲಿ ಕೊಡಮಾಡ್ತಾ ಅಪಾರ.